ಸ್ನೇಹಿತರೆ, ಉತ್ತರ ಕರ್ನಾಟಕದ ಕುಂಭಮೇಳ ಎಂದು ಕರೆಯಲ್ಪಡುವ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಲಕ್ಷಾಂತರ ಜನರು ಸೇರುತ್ತಾರೆ. ಆದರೆ ಅಲ್ಲಿಗೆ ಬರುವ ಪ್ರತಿಯೊಬ್ಬ ಭಕ್ತನ ಕಣ್ಣುಗಳು ಹುಡುಕುವುದು ಒಬ್ಬ ಮಹಾನ್ ಚೇತನನನ್ನ. ಅವರೇ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು. ಸನ್ಯಾಸ ಅಂದ್ರೆ ಕೇವಲ ಕೇಸರಿ ಬಟ್ಟೆ ಧರಿಸಿ ಮಠದೊಳಗೆ ಕುಳಿತು ಪೂಜೆ ಮಾಡುವುದಲ್ಲ, ಅದು ಸಮಾಜದ ಕಣ್ಣೀರನ್ನು ಒರೆಸುವ ಕಾಯಕ ಎಂದು ಜಗತ್ತಿಗೆ ತೋರಿಸಿಕೊಟ್ಟವರು ಈ ಸ್ವಾಮೀಜಿಗಳು. ಓದಿಗಾಗಿ ಮಠಕ್ಕೆ ಬಂದು ಇಂದು ನಾಡನ್ನೇ ಬದಲಿಸುತ್ತಿರುವ ಈ ಮಹಾನ್ ಸ್ವಾಮೀಜಿಗಳ ಬದುಕು ಅಚ್ಚರಿ ಮತ್ತು ಅದ್ಭುತ. ಇಂದಿನ ಈ ವಿಡಿಯೋದಲ್ಲಿ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ನೀಡುವ ಪ್ರಯತ್ನ ಮಾಡ್ತೇವೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ಈ ಮಹಾನ್ ಸಾಧಕರ ಬದುಕು ಆರಂಭವಾಗಿದ್ದು ಜೂನ್ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಂದು. ಅವರು ಹುಟ್ಟಿದ್ದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಹಾಗರಗುಂಡಿ ಎಂಬ ಪುಟ್ಟ ಹಳ್ಳಿಯಲ್ಲಾದರೂ ಇವರ ಮೂಲ ಮನೆತನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಅಹೇರಿ ಎಂಬ ಗ್ರಾಮದ್ದು. ನೀಲಯ್ಯ ಮತ್ತು ಈರಮ್ಮ ದಂಪತಿಗಳ ಮೂವರು ಮಕ್ಕಳಲ್ಲಿ ಇವರೇ ಹಿರಿಯವರು. ಅವರಿಗೆ ಆಸ್ತಿ ಅಂತ ಇದ್ದದ್ದು ಬಡತನ ಒಂದೇ. ಎಷ್ಟೋ ದಿನಗಳು ಅವರ ಮನೆಯಲ್ಲಿ ಒಲೆ ಉರಿಯುತ್ತಿರಲಿಲ್ಲ. ಹನಿ ನೀರಿಗೂ ಪರದಾಡುತ್ತಿದ್ದ ಆ ಬರಡು ಭೂಮಿಯಲ್ಲಿ ಹೊಟ್ಟೆ ತುಂಬ ಊಟ ಮಾಡುವುದು ದೊಡ್ಡ ಕನಸಾಗಿತ್ತು. ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಬಾಲ್ಯದ ಹೆಸರು ಪರುತಯ್ಯ. ಪರುತಯ್ಯನವರಿಗೆ ಓದಬೇಕೆಂಬ ಹಂಬಲವಿತ್ತು. ಆದರೆ ಕುಟುಂಬದ ಪರಿಸ್ಥಿತಿ ಬಹಳ ಕೆಟ್ಟದಾಗಿತ್ತು. ಬಾಲ್ಯದಲ್ಲಿ ಶಾಲೆಗೆ ಹೋಗಲು ಸರಿಯಾದ ಬಟ್ಟೆಗಳಿಲ್ಲದೆ ಹರಿದ ಚೀಲವನ್ನೇ ಪುಸ್ತಕದ ಚೀಲವನ್ನಾಗಿ ಮಾಡಿಕೊಂಡು ಕಿಲೋಮೀಟರ್ ಗಟ್ಟಲೆ ಬರಿಗಾಲಿನಲ್ಲಿ ನಡೆಯುತ್ತಿದ್ದರು. ಬಡತನದ ಬೇಗೆ ತಾಳಲಾರದೆ ಓದಿನ ಆಸೆಯಿಂದ ಕೇವಲ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಾಗಿ ಕೊಪ್ಪಳದ ಗವಿಮಠದ ಬಾಗಿಲು ತಟ್ಟಿದರು. ತಂದೆ ತಾಯಿಯನ್ನು ಬಿಟ್ಟು ಓದಿಗಾಗಿ ಮಠವನ್ನು ಸೇರಿಕೊಂಡ ಅವರಿಗೆ ಕಾಡಿದ್ದು ಅತೀವ ಒಂಟಿತನ. ಆದರೆ ಆ ಒಂಟಿತನವನ್ನೇ ಅವರು ಓದಿನ ಶಕ್ತಿಯನ್ನಾಗಿ ಬದಲಿಸಿಕೊಂಡರು. ಮಠದ ಹದಿನೇಳನೇ ಪೀಠಾಧಿಪತಿಗಳಾದ ಶ್ರೀ ಶಿವಶಾಂತವೀರ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಮಠದಲ್ಲೇ ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಮುಗಿಸಿದ ಇವರು ಕೇವಲ ಆಧ್ಯಾತ್ಮಿಕ ಶಿಕ್ಷಣಕ್ಕೆ ಮಾತ್ರ ಸೀಮಿತವಾಗಲಿಲ್ಲ. ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಪದವಿ ಓದುವಾಗ ಇಡೀ ವಿಶ್ವವಿದ್ಯಾಲಯಕ್ಕೆ ಆರನೇ ರ್ಯಾಂಕ್ ಪಡೆದು ಸಾಧನೆ ಮಾಡಿದರು. ನಂತರ ಸಂಸ್ಕೃತದಲ್ಲಿ ಎಂಎ ಪದವಿ ಪಡೆಯಲು ತಿರುಪತಿಗೆ ತೆರಳಿದರು. ಅಷ್ಟೇ ಅಲ್ಲದೆ ಪುಣೆಯಲ್ಲಿ ಇಂಗ್ಲಿಷ್ ಸಾಹಿತ್ಯ ಮತ್ತು ಫಿಲಾಸಫಿಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಹೀಗೆಯೇ ಅವರು ಇಂಗ್ಲಿಷ್, ಕನ್ನಡ ಮತ್ತು ಸಂಸ್ಕೃತ ಮೂರೂ ಭಾಷೆಗಳಲ್ಲಿ ಅಪ್ರತಿಮ ಪಾಂಡಿತ್ಯ ಸಾಧಿಸಿದರು. ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳಿಗಿಂತ ಮೊದಲು ಗವಿಮಠವನ್ನು ಶ್ರೀ ಶಿವಶಾಂತವೀರ ಮಹಾಸ್ವಾಮಿಗಳು ಮುನ್ನಡೆಸುತ್ತಿದ್ದರು. ಅವರು ಸುಮಾರು ಮೂವತ್ತು ವರ್ಷಗಳ ಕಾಲ ಮಠದ ಪರಂಪರೆಯನ್ನು ಕಾಪಾಡಿಕೊಂಡು ಬಂದವರು.
ಅವರು ಕೇವಲ ಗುರುಗಳಾಗಿರಲಿಲ್ಲ, ಪರುತಯ್ಯ ಎಂಬ ಬಡ ಹುಡುಗನಲ್ಲಿದ್ದ ದಿವ್ಯ ಶಕ್ತಿಯನ್ನು ಮೊದಲೇ ಗುರುತಿಸಿದ ದಾರ್ಶನಿಕರಾಗಿದ್ದರು. ಪರುತಯ್ಯನವರ ನಿಷ್ಕಲ್ಮಶ ಭಕ್ತಿ ಮತ್ತು ಜ್ಞಾನವನ್ನು ಕಂಡ ಶಿವಶಾಂತವೀರ ಸ್ವಾಮೀಜಿಗಳು ಇವರನ್ನೇ ಮಠದ ಉತ್ತರಾಧಿಕಾರಿಯನ್ನಾಗಿ ಆಯ್ಕೆ ಮಾಡಿದರು. ಎರಡ್ ಸಾವಿರದ ಎರಡರ ನವೆಂಬರ್ ಹದಿನಾರರಂದು ಶ್ರೀ ಶಿವಶಾಂತವೀರ ಸ್ವಾಮೀಜಿಗಳ ಲಿಂಗೈಕ್ಯದ ನಂತರ ಅವರ ಆಶಯದಂತೆಯೇ ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಎರಡರಂದು ಪರುತಯ್ಯನವರಿಗೆ ಶಾಸ್ತ್ರೋಕ್ತವಾಗಿ ಪಟ್ಟಾಭಿಷೇಕ ಮಾಡಲಾಯಿತು. ಅಂದು ಕೇವಲ ಇಪ್ಪತ್ತೈದು ವರ್ಷದ ಯುವಕನಾಗಿದ್ದ ಇವರು ಗವಿಮಠದ ಹದಿನೆಂಟನೇ ಪೀಠಾಧಿಪತಿಯಾಗಿ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಎಂಬ ಹೆಸರಿನೊಂದಿಗೆ ಅಧಿಕಾರ ಸ್ವೀಕರಿಸಿದರು. ಪೀಠವೇರಿದ ನಂತರ ಅವರು ಮಠವನ್ನು ಕೇವಲ ಧಾರ್ಮಿಕ ಕೇಂದ್ರವಾಗಿ ಉಳಿಸಲಿಲ್ಲ, ಬದಲಾಗಿ ಬರಗಾಲದಿಂದ ಬಳಲುತ್ತಿದ್ದ ಕೊಪ್ಪಳ ಭಾಗದ ಜನರಿಗೆ ಆಸರೆಯಾಗುವ ಸಂಕಲ್ಪ ಮಾಡಿದರು. ಸ್ವಾಮೀಜಿಗಳ ಅತಿದೊಡ್ಡ ಸಾಧನೆ ಎಂದರೆ ಅದು ಜಲ ಸಂರಕ್ಷಣೆ. ಕೊಪ್ಪಳ ಜಿಲ್ಲೆ ತೀವ್ರ ನೀರಿನ ಸಮಸ್ಯೆಯಿಂದ ಬಳಲುತ್ತಿದ್ದಾಗ ಸರ್ಕಾರಗಳು ಮಾಡದ ಕೆಲಸವನ್ನು ಸ್ವಾಮೀಜಿಗಳು ಭಕ್ತರ ಸಹಯೋಗದೊಂದಿಗೆ ಆರಂಭಿಸಿದರು. ಗಿಣಗೇರ ಕೆರೆ ಸೇರಿದಂತೆ ಹಲವಾರು ಕೆರೆಗಳ ಹೂಳೆತ್ತುವ ಕಾರ್ಯವನ್ನು ಸ್ವತಃ ತಾವೇ ಮುಂದೆ ನಿಂತು ಸ್ವಾಮೀಜಿಗಳು ಮಾಡಿಸಿದರು. ಕೇವಲ ಮಠದ ಹಣವಲ್ಲದೆ ಜನರಿಂದ ಶ್ರಮದಾನವನ್ನೇ ದಾನವಾಗಿ ಪಡೆದರು. ಈ ಕಾಯಕದಿಂದಾಗಿ ಇಡೀ ನಾಡು ಇವರನ್ನು ಪ್ರೀತಿಯಿಂದ ಜಲಋಷಿ ಎಂದು ಕರೆಯಲಾರಂಭಿಸಿತು. ಅವರು ಹೂಳೆತ್ತಿದ ಕೆರೆಗಳು ಇಂದು ಸಾವಿರಾರು ಎಕರೆ ಭೂಮಿಗೆ ನೀರುಣಿಸುತ್ತಿವೆ ಮತ್ತು ಸಾವಿರಾರು ಹಳ್ಳಿಗಳ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಿವೆ. ಗವಿಮಠ ಎಂದರೆ ಅದು ತ್ರಿವಿಧ ದಾಸೋಹದ ಕೇಂದ್ರ. ತ್ರಿವಿಧ ದಾಸೋಹ ಅಂದರೆ ಅನ್ನ, ಅಕ್ಷರ ಮತ್ತು ಆಶ್ರಯವನ್ನು ದಾನ ಮಾಡುವ ಸ್ಥಳ. ಪ್ರತಿದಿನ ಸಾವಿರಾರು ಮಕ್ಕಳು ಇಲ್ಲಿ ಉಚಿತವಾಗಿ ಅನ್ನಪ್ರಸಾದ ಸ್ವೀಕರಿಸುತ್ತಾರೆ. ತನಗೆ ಅನ್ನ ನೀಡಿದ್ದ ಮಠ ನಾಡಿನ ಮಕ್ಕಳ ಹಸಿವನ್ನು ನೀಗಿಸಬೇಕು ಎನ್ನುವುದು ಶ್ರೀಗಳ ಸಂಕಲ್ಪ. ಇಂದಿಗೂ ಅವರು ಪ್ರತಿದಿನ ಸಾವಿರಾರು ಮಕ್ಕಳಿಗೆ ಬಡಿಸುವ ಅಡುಗೆಯ ಗುಣಮಟ್ಟವನ್ನು ತಾವೇ ಪರೀಕ್ಷಿಸುತ್ತಾರೆ. ಇನ್ನು ಗವಿಸಿದ್ದೇಶ್ವರ ಜಾತ್ರೆಯ ಸಮಯದಲ್ಲಿ ಒಂದೇ ಬಾರಿಗೆ ಲಕ್ಷಾಂತರ ಜನರಿಗೆ ಊಟ ಬಡಿಸುವ ಆ ಶಿಸ್ತು ಮತ್ತು ವ್ಯವಸ್ಥೆಯನ್ನು ಕಂಡು ವಿದೇಶಿಗರೇ ಬೆರಗಾಗಿದ್ದಾರೆ. ಸ್ವಾಮೀಜಿಗಳು ಬರೀ ಶಾಲೆಗಳನ್ನು ಕಟ್ಟಲಿಲ್ಲ, ಬದಲಾಗಿ ಬಡ ರೈತರ ಮಕ್ಕಳು ಐಎಎಸ್, ಐಪಿಎಸ್ ಅಧಿಕಾರಿಗಳಾಗಬೇಕು ಎಂದು ಕನಸು ಕಂಡರು. ಅವರ ಸ್ವಂತ ಆಸಕ್ತಿಯಿಂದ ನಿರ್ಮಾಣವಾದ ಡಿಜಿಟಲ್ ಲೈಬ್ರರಿ ಇಂದು ಕೊಪ್ಪಳದ ಕೀರ್ತಿ ಹೆಚ್ಚಿಸಿದೆ. ಕೇವಲ ಪುಸ್ತಕಗಳಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ತರಬೇತಿಯನ್ನು ಮಠದ ವತಿಯಿಂದ ಸ್ವಾಮೀಜಿಗಳು ಕೊಡಿಸಿದರು. ಇದರ ಫಲವಾಗಿ ಇತ್ತೀಚೆಗೆ ಇಪ್ಪತ್ತೆಂಟಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಆಯ್ಕೆಯಾದಾಗ ಶ್ರೀಗಳ ಕಣ್ಣಲ್ಲಿ ಒಬ್ಬ ತಂದೆಯ ಮಮತೆ ಇತ್ತು. ಕೋವಿಡ್ ಮಹಾಮಾರಿಯ ಸಮಯದಲ್ಲಿ ಇಡೀ ಜಗತ್ತು ಮನೆಯೊಳಗೆ ಅಡಗಿದ್ದಾಗ ಸ್ವಾಮೀಜಿಗಳು ಮಠದ ಆವರಣವನ್ನೇ ಆಸ್ಪತ್ರೆಯನ್ನಾಗಿ ಬದಲಿಸಿದರು. ಭಕ್ತರು ನೀಡಿದ ಕಾಣಿಕೆಯೇ ಭಕ್ತರ ಪ್ರಾಣ ಉಳಿಸಲಿ ಎಂದು ಅತ್ಯಾಧುನಿಕ ಐಸಿಯು ಬೆಡ್ಗಳನ್ನು ವ್ಯವಸ್ಥೆ ಮಾಡಿದರು. ಅಷ್ಟೇ ಅಲ್ಲದೆ ನಡೆಯಲಾಗದ ಸಾವಿರಾರು ವಿಕಲಚೇತನರಿಗೆ ಕೃತಕ ಕಾಲುಗಳನ್ನು ಉಚಿತವಾಗಿ ಕೊಡಿಸಿ ಅವರ ಮುಖದಲ್ಲಿ ಮಂದಹಾಸ ಮೂಡಿಸಿದರು.
ಶ್ರೀಗಳು ಕೇವಲ ಆಧ್ಯಾತ್ಮದ ಮಂತ್ರಗಳನ್ನು ಜಪಿಸಲಿಲ್ಲ, ಮಣ್ಣಿನ ಮಂತ್ರವನ್ನು ಜಪಿಸಿದರು. ಮಿಯಾವಾಕಿ ಪದ್ಧತಿಯ ಮೂಲಕ ಬರಡು ಭೂಮಿಯನ್ನು ಹಸಿರು ಕಾಡನ್ನಾಗಿ ಮಾಡುವ ಇವರ ಸಾಹಸ ಇಂದು ಇಡೀ ದೇಶಕ್ಕೆ ಮಾದರಿಯಾಗಿದೆ. ಸಾಮಾನ್ಯವಾಗಿ ಜಾತ್ರೆ ಎಂದರೆ ಮನರಂಜನೆ ಮತ್ತು ವ್ಯಾಪಾರ. ಆದರೆ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಈ ಜಾತ್ರೆಯನ್ನೇ ಸಾಮಾಜಿಕ ಬದಲಾವಣೆಯ ಶಕ್ತಿಯಾಗಿ ರೂಪಿಸಿದರು. ಪ್ರತಿ ವರ್ಷ ರಥ ಎಳೆಯುವ ಮೊದಲು ಅವರು ಒಂದು ವಿಶಿಷ್ಟವಾದ ಸಮಾಜ ಸುಧಾರಣೆಯ ಸಂಕಲ್ಪ ಮಾಡಿಸುತ್ತಾರೆ. ನಮ್ಮ ರಕ್ತ ಬೇರೆಯವರ ನಾಡಿಯಲ್ಲಿ ಹರಿಯಲಿ ಎಂಬ ಶ್ರೀಗಳ ಕರೆಗೆ ಓಗೊಟ್ಟು ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿಯವರೆಗೆ ಸಾವಿರಾರು ಯುವಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುತ್ತಿದ್ದಾರೆ. ಇತ್ತೀಚೆಗೆ ಶ್ರೀಗಳು ಅಂಗಾಂಗ ದಾನದ ಬಗ್ಗೆ ನೀಡಿದ ಕರೆ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿತು. ಸತ್ತ ನಂತರ ಮಣ್ಣಾಗುವ ನಮ್ಮ ದೇಹ ಇನ್ನೊಬ್ಬರಿಗೆ ದೃಷ್ಟಿ ಮತ್ತು ಜೀವ ನೀಡಲಿ ಎಂಬ ಅವರ ಮಾತು ಕೇಳಿ ಲಕ್ಷಾಂತರ ಭಕ್ತರು ಅಂಗಾಂಗ ದಾನಕ್ಕೆ ಸಹಿ ಹಾಕಿದರು. ಕುಡಿತ ಮತ್ತು ಧೂಮಪಾನ ಬಿಟ್ಟು ತಂದೆ ತಾಯಿಯನ್ನು ಗೌರವಿಸಿ ದೇಶ ಕಟ್ಟಲು ಮುಂದಾಗಿ ಎಂದು ಅವರು ಹೇಳುವಾಗ ಯುವಕರಲ್ಲಿ ಹೊಸ ಸಂಚಲನ ಮೂಡುತ್ತದೆ. ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದರೆ ಒಂದು ನಾಡನ್ನು ಹೇಗೆ ಬದಲಿಸಬಹುದು ಎಂಬುದಕ್ಕೆ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳೇ ಸಾಕ್ಷಿ. ಬಡತನದಲ್ಲಿ ಹುಟ್ಟಿ ಓದಿಗಾಗಿ ಮಠಕ್ಕೆ ಬಂದು ಇಂದು ಕೋಟ್ಯಾಂತರ ಜನರ ಬದುಕಿನಲ್ಲಿ ಭರವಸೆಯ ಬೆಳಕಾಗಿರುವ ಇವರ ಬದುಕು ನಮಗೆಲ್ಲರಿಗೂ ಆದರ್ಶ. ಸ್ನೇಹಿತರೆ, ಈ ಮಹಾನ್ ಸಾಧಕರ ಕತೆ ನಿಮಗೆ ಸ್ಫೂರ್ತಿ ನೀಡಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿ ಎಂದು ಕಾಮೆಂಟ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.